ಹಲೋ ಗೆಳೆಯರೇ, ಈ ದಿನ ನಾನು ನಿಮಗೆ ಈ ವಿಡಿಯೋದಲ್ಲಿ SSD ಅಥವಾ ಹಾರ್ಡ್ ಡಿಸ್ಕ್ ಇವೆರಡರ ಮಧ್ಯೆ ಇರುವ ಕಂಪ್ಯಾರಿಸನ್ ಅನ್ನು ತಿಳಿಸಿಕೊಡುತ್ತೇನೆ. ಹೌದು ಗೆಳೆಯರೇ, ಈಗಿನ ದಿನಗಳಲ್ಲಿ SSD ಅಥವಾ HDD ಇದರಲ್ಲಿ ಯಾವುದನ್ನು ತೆಗೆದುಕೊಂಡರೆ ಒಳ್ಳೆಯದು ಎಂದು ಲೈವ್ ಪ್ರೂಫ್ ಆಗಿ ತಿಳಿದುಕೊಳ್ಳೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗಾದರೆ ಬನ್ನಿ, ಈಗ ಬೂಟಿಂಗ್ ಟೆಸ್ಟನ್ನು ಒಂದೇ ಬಾರಿಗೆ ಶುರು ಮಾಡೋಣ ಮತ್ತು ಇದರಲ್ಲಿ SSD ಅಥವಾ HDD ಯಾವುದು ಫಾಸ್ಟ್ ಎಂದು ತಿಳಿದುಕೊಳ್ಳೋಣ. ಈಗ ಮೊದಲು ನಾನು ಯೂಸ್ ಮಾಡುತ್ತಿರುವ ಸಿಸ್ಟಮ್ಗಳು ಒಂದೇ ಸ್ಪೆಸಿಫಿಕೇಷನ್ ಆಗಿರುತ್ತದೆ. SSD 256 GB 4 GB RAM ಮತ್ತು 1000 GB HDD 4 GB RAM i7 system ಆಗಿರುತ್ತವೆ. ಈ ಒಂದು ಬೂಟಿಂಗ್ ಟೆಸ್ಟ್ನ ಪ್ರಕಾರ ನೀವು SSD ಇರುವ ಸಿಸ್ಟಮನ್ನು ಬೈ ಮಾಡುವುದು ಒಳ್ಳೆಯದು ಎಂದು ತಿಳಿಯುತ್ತದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.